ಕೃಷ್ಣಾ ನದಿ ನೀರಿನ ಮಟ್ಟ ವೀಕ್ಷಣೆ ಮಾಡಿದ ರಾಯಭಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಧಾರಾಕಾರವಾಗಿ ಮಳೆಯಿಂದ ಹಾಗೂ ಜಿಲ್ಲೆಯಲ್ಲಿ ಸಹ ಒಂದು ವಾರದಿಂದ ಜಿಟಿ ಜಿಟಿ ಸುರಿಯುತ್ತಿರುವ ಮಳೆಗೆ ಕೃಷ್ಣಾ ನದಿ ನೀರಿನ ಮಟ್ಟ ವೀಕ್ಷಣೆ ಮಾಡಿ ತಾಲೂಕಿನಲ್ಲಿ ಕೃಷ್ಣಾ ನದಿ ದಡದಲ್ಲಿ ಹದಿಮೂರು ಗ್ರಾಮಗಳಿದ್ದು ಎಲ್ಲ ಜನರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಈಗಾಗಲೇ ತಂಡಗಳನ್ನು ರಚಿಸಲಾಗಿದೆ ಸದ್ಯದಲ್ಲಿ ಪ್ರವಾಹ ಭೀತಿ ಇಲ್ಲ ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ ನಿನ್ನೆಗಿಂತ ಇವತ್ತಿನ ದಿನ ಕೃಷ್ಣಾ ನದಿ ನೀರಿನ ಮಟ್ಟ ಇಳಿಮುಖವಾಗಿದೆ ಒಂದು ವೇಳೆ ನೀರಿನ ಮಟ್ಟ ಹೆಚ್ಚಳವಾದರೆ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ತಾಲೂಕಿನಲ್ಲಿ ಒಟ್ಟು ಹದಿಮೂರು ಹಳ್ಳಿಗಳು ಕೃಷ್ಣಾ ನದಿ ತೀರದಲ್ಲಿ ಇರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ಒಟ್ಟು ಗಂಜಿ ಕೇಂದ್ರ ಹಾಗೂ ಗೋಶಾಲೆ ಸ್ಥಾಪಿಸಲಾಗಿದೆ ಅಷ್ಟೇ ಅಲ್ಲದೆ ನದಿ ತೀರದ ಹಳ್ಳಿಗಳಿಗೆ ತಾಲೂಕಾ ಮಟ್ಟದ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದ್ದು ದಿನನಿತ್ಯ ನದಿಯ ನೀರಿನ ಮಟ್ಟ ಗಮನಿಸಲು ಸ್ಥಳೀಯ ಅಧಿಕಾರಿಗಳನ್ನ ನಿಯೋಜಿಸಲಾಗಿದೆ ಮೂರು ಹಳ್ಳಿಗಳ ಕುರಿತು ಈಗಾಗಲೇ ಪ್ರವಾಹಕ್ಕೆ ಬೇಕಾಗಿರ್ತಕ್ಕಂತ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ನಮ್ಮ ರಾಯಬಾಗ್ ತಾಲೂಕಿಗೆ ಸಂಬಂಧಪಟ್ಟಂತೆ ಹದಿಮೂರು ಹಳ್ಳಿಗಳು ಪ್ರವಾಹ ಪೀಡಿತಾಗತ್ತವೆ ಹದ್ಮೂರು ಹಳ್ಳಿಗಳಲ್ಲಿ ಈ ಪ್ರವಾಹಕ್ಕೆ ಜನರಿಗೆ ನಲವತ್ತು ಕಾಳಜಿ ಕೇಂದ್ರಗಳ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಜೊತೆಗೆ ನಲವತ್ತು ಗೋಶಾಲೆಗಳ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ ಪ್ರತಿದಿನ ಕೃಷ್ಣಾ ನದಿಯ ಪ್ರವಾಹದ ಮಟ್ಟವನ್ನ ನಮ್ಮ ಸ್ಥಳೀಯ ಅಧಿಕಾರಿಗಳು ವರದಿ ಸಲ್ಲಿಸತಕ್ಕಂಥದ್ದಾಗ್ತಾ ಇದೆ ಜೊತೆಗೆ ಪ್ರತಿ ಗ್ರಾಮಕ್ಕೆ ಒಬ್ಬರಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ನೋಡಲ್ ಅಧಿಕಾರಿಗಳಾಗಿ ನೇಮಕ ಮಾಡಲಾಗಿದೆ ಆಮೇಲೆ ಪ್ರವಾಹಕ್ಕೆ ತುತ್ತಾದಾಗ ಪ್ರವಾಹದ ನಂತರ ಉಂಟಾಗತಕ್ಕಂತ ಹಾನಿಯನ್ನ ಅವಲೋಕಿಸಲಿಕ್ಕೆ ಸ್ಥಳೀಯ ಮಟ್ಟದ ಅಧಿಕಾರಿಗಳ ತಂಡಗಳನ್ನ ಕೂಡ ನೇಮಕ ಮಾಡಲಾಗಿದೆ ಮನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮನ್ನ ಜಿಲ್ಲಾಧಿಕಾರಿಗಳು ನೇಮಿಸಿರ್ತಕ್ಕಂಥ ಎಲ್ಲ ನಿರ್ದೇಶನಗಳನ್ನ ತಾಲೂಕಾ ರೆಬಾಗತಿಯಿಂದ ಪಾಲನೆ ಮಾಡಲಾಗ್ತಾ ಇದೆ ಮತ್ತು ಪ್ರತಿನಿತ್ಯ ಸಣ್ಣದೇ ನೀರಿನ ಮಟ್ಟವನ್ನು ನಾವು ಗಮನಿಸಿ ಎಲ್ಲಾ ಎಲ್ಲ ಮುನ್ನೆಚ್ಚರಿಕ್ರ ಕೈಗೊಳ್ತಾ ಇದ್ದೇವೆ ಧನ್ಯವಾದಗಳು